ಮ್ಯಾನ್ ಹೋಲ್ ಕಾಮಗಾರಿ ಕಳಪೆ ಆರೋಪ. ಚಿಂತಾಮಣಿ ನಗರದ ಕೋಲಾರ ರಸ್ತೆಯ ಕೆಎಂಡಿ ಕಲ್ಯಾಣ ಮಂಟಪದ ಸಮೀಪವಿರುವ ರಸ್ತೆಯಲ್ಲಿ ಇತ್ತೀಚೆಗೆ ಮ್ಯಾನ್ ಹೋಲ್ ಸರಿಪಡಿಸಿದ್ದು 10 ದಿನಗಳಲ್ಲಿ ಮ್ಯಾನ್ ಹೋಲ್ ಮುಚ್ಚಳ ಮುರಿದು ಬಿದ್ದದ್ದು ಜನರು ನಗರಸಭೆ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಆ ರಸ್ತೆಯಲ್ಲಿ ವಾಹನಗಳು ಓಡಾಡ್ತವೆ. ಕಳೆದ 10 ದಿನಗಳ ಹಿಂದೆ ಸರಿಪಡಿಸಿದ್ದ ಮ್ಯಾನ್ ಹೋಲ್ ಕಳಪೆ ಕಾಮಗಾರಿ ಮಾಡಿರುವ ಕಾರಣ ಕಳೆದ ರಾತ್ರಿ ಮುರಿದು ಬಿದ್ದಿದೆ.
ಸ್ಕೂಲ್ ಮಕ್ಳು ಗಿಲ್ ಮಕ್ಳು ಏನಾದರೂ ಬಿದ್ದು ಗಿದ್ದು ಹೋದ್ರೆ ಇದಕ್ಕೆ ಜವಾಬ್ದಾರ ಯಾರು? ಮತ್ತೆ ನಮ್ಗೇನು ಗೊತ್ತಿಲ್ಲ, ನಮ್ಗೇನು ಇಲ್ಲ ಅಂತ ಹೇಳ್ಬಿಟ್ಟು ಹೇಳೋದು ಬಿಟ್ರೆ ಬೇರೆ ನಡೀತಾ ಇರೋದೇನಿಲ್ಲ. ನೋಡಿ ಯಾವ ಪರಿಸ್ಥಿತಿಯಲ್ಲಿ ಇದೆಯೋ ನಗರಸಭೆ ಇದು. ಒಂದು ಗಾಡಿ ಏನಾದರೂ ಬಂದು ಇಲ್ಲಿ ಇಟ್ಟರೆ ಗಾಡಿನ ಒಳಗಡೆ ಹೊರ್ಟೋಗುತ್ತೆ, ಆ ಥರ ಇದೆ, ದರಿದ್ರವಾಗಿದೆ. ಫಸ್ಟ್ ಇದನ್ನು ಸರಿಪಡಿಸಿ ದಯವಿಟ್ಟು.
ಜನ ಬೇಜಾರಪ್ಪ ఎవరో
10 దినాలు అయిందా? ఇప్పుడు ఇది ఇప్పుడు ఒక బిల్లు 5 లక్షలు 3 లక్షలు ఒక బిల్లు. ఇప్పుడు మళ్ళా రెండో బిల్లు ఇప్పుడు మళ్ళా శాంక్షన్ దీనికి. ಚರಂಡಿಲಿ ಕ್ಲೀನ್ చేయండి అంటే ಚರಂಡಿ ಕ್ಲೀನ್ ಮಾಡೋರು ಯಾರು ಇಲ್ಲ, ಕಸ ಎತ್ಕೊಂಡ್ರೆ ಎತ್ತವ್ರು ಯಾರು ಇಲ್ಲ. ಇಂಥ ಬೇಕು ಕೆಲಸಗಳು ಬೇಕಾದ್ರೆ ಎಷ್ಟು ಬೇಕಾದ್ರೆ ಮಾಡ್ತಾರೆ ಬಸ್ಸುಗಳು. ನೋಡಿ ಯಾವ ತರ ಇದೆಯಾ.
ಬೆರಳಂಗ್ ತೋರ್ಸೋಣ, ಬೆರಳು ಬೆರಳು.
ನನ್ನ ಹೆಸರು ಜೀವ ಮೂರ್ತಿ. ಇವಾಗ ವಿಷಯ ಏನು ಅಂತಂದ್ರೆ, Kolar road, main road, KMD choultry ಪಕ್ಕದಲ್ಲಿ ಇದೇ ನಮ್ಮ ನಗರಸಭೆಯವರು 10 ದಿವ್ಸಕ್ಕೆ ಮುಂಚೆ ಇಲ್ಲಿ UGD ಇದು ಮಾಡಿದ್ದಾರೆ. ಇಲ್ಲಿ 10 ದಿವಸಕ್ಕೆ ಕ್ಲೀನಾಗಿ ಬಿದ್ದೋಗಿದೆ. ಈ ನಗರಸಭೆ ಯಾವ ಗತಿಯಲ್ಲಿದೆ ಇದನ್ನು ಕೇಳೋರು ಯಾರು, ಮಾಡೋರು ಯಾರು? ಬರೀ ಅಧಿಕಾರಿಗಳು ದಂಧೆಯಲ್ಲಿ ತೊಡಗಿದ್ದಾರೆ. ಇವಾಗ ಈ ಥರ ಇದು ಇಲ್ಲಿ ಏನಾದರೂ ಇಲ್ಲಿ 24 ಗಂಟೆ ಸ್ಕೂಲ್ ಮಕ್ಕಳು, ಸ್ಕೂಲ್ ವ್ಯಾನುಗಳು, 24 ಗಂಟೆ ಜನನಿಬಿಡ ಪ್ರದೇಶ ಇದು. 3-4 ದಿನದಿಂದ ಇದೇ ಥರ ಇದೆ. ಬಿದ್ದೋಗ 10 ದಿವಸ ಆಗಿದೆ. ಏನು ಅಧ್ಯಕ್ಷರಿದ್ದಾರಾ, ಉಪಾಧ್ಯಕ್ಷರಿದ್ದಾರಾ? ಬೇರೆ ಟೈಮ್ಗಳಲ್ಲೆಲ್ಲಾನು ಬೇರೆ ಬೇರೆ ವ್ಯವಹಾರಗಳು ಮಾಡ್ತಾರೆ. ಇವಾಗ ಜನಗಳಿಗೆ ಸೌಕರ್ಯ ಮಾಡೋದಕ್ಕೆ ಯೋಗ್ಯತೆ ಇಲ್ಲ ಅಂತಂದ್ಮೇಲೆ ನಗರಸಭೆ ಏನಕ್ಕೆ ನಡೆಸಬೇಕು? ಇವತ್ತು ಚಿಂತಾಮಣಿಯಲ್ಲಿ ನಗರಸಭೆ ಸತ್ತಿದೆಯಾ ಬದುಕಿದೆ ಅನ್ನೋದು ಕೂಡ ಜನಗಳಿಗೆ ಗೊತ್ತಾಗ್ತಾ ಇಲ್ಲ. ಆ ಮಟ್ಟದಲ್ಲಿ ಇಲ್ದಿದ್ದಾರೆ. ಇವಾಗ ಬರೀ ದಂಧೆ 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 ದಂಧೆ, ಎಲ್ಲಿ ಇನ್ಕಮ್ ಬರುತ್ತೋ ಆ ಇನ್ಕಮಲ್ಲಿ ತೊಡಗಿದ್ದಾರೆ. ಎಲ್ಲಿ ನೋಡಿದ್ರು ಕಸಗಳು ಕಡ್ಡಿಗಳು, ಬರೀ ಚಿಂತಾಮಣಿ ನಗರಸಭೆ ಅಲ್ಲ ಇದು, ಬರೀ ದಂಧೆ ನಗರಸಭೆ ಆಗೋಗ್ಬಿಟ್ಟಿದೆ. ಇವೆಲ್ಲ ನೋಡೋಕ್ಕೆ ಯಾರಿಗೂ ಅಧಿಕಾರಿಗಳ ಕಣ್ಣುಗಳಿಲ್ವಾ? ಇನ್ನು ಕಣ್ಣುಗಳು ಹೋಗಿದಾವ? ಬಂದು ನೋಡ್ಬೇಕು ಜನ. ಇಲ್ಲಿ ಏನಾದರೂ ಒಂದು ಏನಾದರೂ ಆಗ್ಬಾರ್ದು ಏನಾದರೂ ಆದ್ರೆ ಇದಕ್ಕೆ ಜವಾಬ್ದಾರರು ಯಾರು? ಇದನ್ನು ಕೇಳೋರು ಯಾರು? ದಯವಿಟ್ಟು ನಗರಸಭೆ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀವಿ, ಫಸ್ಟ್ ಇದನ್ನು ಕ್ಲೀನಾಗಿ ಸರಿಪಡಿಸಿ. ಕಳಪೆ ಕಾಮಗಾರಿ ಮಾಡಿದ್ದಾರೆ. ಕಳಪೆ ಕಾಮಗಾರಿ ಮಾಡಿ ಇನ್ನ 8 ದಿವಸ 10 ದಿವಸ ಆಗಿಲ್ಲ, ಆವಾಗೇನೆ ಬಿದ್ದೋಗಿದೆ. ಬೇಕಾದ್ರೆ ಬಂದು ಯಾರಾದರೂ ಬಂದು ನೋಡ್ಬೋದು ಇಲ್ಲಿ. ಈ ಥರ ನಗರಸಭೆ ಚಿಂತಾಮಣಿಯಲ್ಲಿ ಕೆಲಸ ಮಾಡ್ತಾ ಇದೆ. ಏನು ನಗರಸಭೆನೋ ಏನು ಗೊತ್ತಾಗ್ತಾ ಇಲ್ಲ, ಜನಗಳಿಗೆ ಕನ್ಫ್ಯೂಸ್ ಆಗೋಗ್ಬಿಟ್ಟಿದೆ. ದಯವಿಟ್ಟು ನಗರಸಭೆ ಅಧಿಕಾರಿಗಳು ಬಂದು ಇದನ್ನು ಸರಿಪಡಿಸಿ, ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಬಿಲ್ಲು ಸ್ಯಾಂಕ್ಷನ್ ಆಗಿದೆ, ಒಂದು ಬಿಲ್ಲಲ್ಲಿ ಕಳಪೆ ಮಾಡಿದ್ದಾರೆ. ಇವಾಗ ಎರಡನೇ ಬಿಲ್ಲು ಸ್ಯಾಂಕ್ಷನ್ ಆಗುತ್ತೆ, ಅದೇನಾಗುತ್ತೋ ನೋಡಬೇಕು. ಅದಕ್ಕೂ ಇದೇ ಗತಿ ಬರುತ್ತೆ ಏನೋ ಗೊತ್ತಿಲ್ಲ. ಇದೇ ಚಿಂತಾಮಣಿ ನಗರಸಭೆ ಎಲ್ಲಿ ಏನು ಕೆಲಸ ಮಾಡಿದ್ರು ಇದೇ ಗತಿನೇ. ಬರೀ ಕಾಂಟ್ರಾಕ್ಟರ್ನ ಇಟ್ಕೊಂಡು ದುಡ್ಡುಗಳು ಹೊಡೆಯೋದು ಒಂದು ಬಿಟ್ಟರೆ ಬೇರೆ ಕೆಲಸ ಏನು ಮಾಡ್ತಾ ಇಲ್ಲ. ಸಾಕ್ಷಿ ಬೇಕಾದ್ರೆ ಇಲ್ಲೇ ಇದೆ ನೋಡಿ, 10 ದಿವಸ ಆಗಿಲ್ಲ ರೋಡ್ ಹಾಕಿ, ಇದು ಹಾಕಿ 10 ದಿವಸಕ್ಕೆ ಬಿದ್ದೋಗಿದೆ ನೋಡಿ. ಗಾಡಿಗಳು ಯಾವ ರೀತಿ ಹೋಗ್ತಾ ಇದಾವೋ. ಏನಾದ್ರೂ ಒಂಚೂರು ಹೆಚ್ಚು ಕಮ್ಮಿ ಯಾರು ಜವಾಬ್ದಾರರು? ಇವಾಗ ಇದಕ್ಕೆ ಎರಡನೇ ಬಿಲ್ ಸ್ಯಾಂಕ್ಷನ್, ಒಂದು ಬಿಲ್ ಹೋಯ್ತು, ಇವಾಗ ಎರಡನೇ ಬಿಲ್ ಇವಾಗ ಮತ್ತೆ ಸ್ಯಾಂಕ್ಷನ್ ಆಗುತ್ತೆ. ಇದಕ್ಕೆ ಯಾರ ದುಡ್ಡು ಇದು? ನಮ್ಮ ದುಡ್ಡು, ನಾಗರಿಕರ ದುಡ್ಡು. ಯಾರು ಕೇಳೋರು ಇದನ್ನ? ದಯವಿಟ್ಟು.